ರಾಯಚೂರಿನಲ್ಲಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಸಿಎಂ ಹಾಗೂ ಡಿಸಿಎಂ ಇಬ್ಬರೂ ಕೂಡ ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದರು. ಅದರ ಒಂದು ವರದಿ ನಿಮ್ಮ ಮುಂದೆ. ರಾಯಚೂರಿನಲ್ಲಿ ಸುವರ್ಣ ಮಹೋತ್ಸವ, ಜೋಡೆತ್ತು ಹವಾ. ಗ್ಯಾರಂಟಿ ಕವನ ಹಾಡಿ ಬಿಜೆಪಿ ಕೌಂಟರ್ ನೀಡಿದ ಡಿಸಿಎಂ ಡಿಕೆಶಿ. ಕೇಂದ್ರ ಬಿಜೆಪಿ ತೆರಿಗೆ ಹಣ ನೀಡಲು ಸತಾಯಿಸುತ್ತಿದೆ ಎಂದ ಸಿಎಂ. ಹೌದು, ಇಂದು CMSiddaramaiah ಹಾಗೂ DCMDKShivakumar ಬಿಸಿಲು ನಾಡು ರಾಯಚೂರು ಪ್ರವಾಸ ಕೈಗೊಂಡಿದ್ರು. ಸಿಂಧನೂರು ಪಟ್ಟಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸುವರ್ಣ ಕರ್ನಾಟಕ ಸಂಭ್ರಮ, ಜಲಜೀವನ್ ಮಿಷನ್ ಸೇರಿ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಿದ್ರು. ತಿಮ್ಮಾಪುರ ಏತ ನೀರಾವರಿ ಯೋಜನೆಯನ್ನ ಲೋಕಾರ್ಪಣೆ ಮಾಡಲಾಯಿತು. ಅಷ್ಟಕ್ಕೂ ತಿಮ್ಮಾಪುರ ಏತ ನೀರಾವರಿ ಯೋಜನೆ ಸಿಂಧನೂರು ಭಾಗದ ಜನರ 2 ದಶಕದ ಕನಸಾಗಿತ್ತು. ಈ ಹಿಂದೆ 2018ರಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ 90 ಕೋಟಿ ವೆಚ್ಚದಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಗಿತ್ತು. ಸಿಂಧನೂರು ತಾಲೂಕಿನ ಒಳಬಳ್ಳಾರಿಯ ಗ್ರಾಮದ ಬಳಿಯಲ್ಲಿ ಈ ಕಾಮಗಾರಿ ನಡೆದಿದೆ. ತುಂಗಭದ್ರಾ ನದಿಯ 160 ಅಶ್ವಶಕ್ತಿಯ 4 ಮೋಟಾರ್ಗಳನ್ನು ಬಳಸಿ ಆ ನೀರನ್ನ 17.10 ಕಿಲೋಮೀಟರ್ ಅಂತರದಲ್ಲಿನ ಆರ್ಎನ್ ನಗರದ ತುಂಗಭದ್ರಾ ಎಡದಂಡೆ ನಾಲೆಯ ವಿತರಣಾ ಕಾಲುವೆ 54Dಗೆ ನೀರು ಹಾಯಿಸುವ ಯೋಜನೆ ಇದು. ಈ ಮೂಲಕ 24 ಗ್ರಾಮಗಳ 40,000 ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸಲಾಗ್ತಿದೆ ಅಂತ ಹೇಳಿದ್ರು.
ಸುಮಾರು ಹಳ್ಳಿಗಳು ಮುಳುಗಡೆ ಆಗ್ತದೆ, ರಿಹ್ಯಾಬಿಟೇಷನ್ ಆಗ್ತದೆ. 33 TMC ನೀರು ಅಷ್ಟು ಸಣ್ಣದಾದಲ್ಲ, ವೇಸ್ಟ್ ಆಗಿ ಸಮುದ್ರಕ್ಕೆ ಕಳಿಸಬಾರ್ದು. ಆ ದೃಷ್ಟಿಯಿಂದ ಈ ಯೋಜನೆಗೆ ನಮ್ಮ ಸರ್ಕಾರ ಎಲ್ಲ ತಯಾರನ್ನು ಮಾಡಿಕೊಂಡು ಆದಷ್ಟು ಜಾಗೃತಿಯಾಗಿ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇವತ್ತು ಈ ತಿಮ್ಮಾಪುರ್ ಏತ ನೀರಾವರಿ ಯೋಜನೆ ಇನ್ನ ನೀರು ಎಲ್ಲ ಕೆಲಸ ಆಗಿದೆ, ನೀರು ಸ್ವಲ್ಪ ಬರಬೇಕಾಗಿದೆ. ಸೊ ಅದರಿಂದ ಈ ಯೋಜನೆ ಬಹಳ ಯಶಸ್ವಿಯಾಗಿ ಸುಮಾರು 25ರಿಂದ 30,000 ಜನ, 30,000 ಎಕರೆಗಳಿಗೆ ನೀರು ರೈತರಿಗೆ ಅನುಕೂಲ ಆಗ್ತದೆ.
ಮಾತು ಮುಂದುವರಿಸಿ ಕೇಂದ್ರ ಬಿಜೆಪಿ ಸರ್ಕಾರ ಜನರಿಗೆ ನೀಡಿದ್ದ ಭರವಸೆ ಈಡೇರಿಸಿಲ್ಲ, ಆದ್ರೆ ನಾವು ನೀಡಿದ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದಿದ್ದೇವೆ ಅಂತ ಹೇಳಿದ್ರು. ಪ್ರಜಾಪ್ರಭುತ್ವದ ಇತಿಹಾಸದಲ್ಲೇ ಇದೇ ಮೊದಲು ಅಂತ ಹೇಳಿದ್ರು. ಇದೇ ವೇಳೆ ಡಿಕೆಶಿ ಅವರು ಗ್ಯಾರಂಟಿ ಯೋಜನೆ ಬಗ್ಗೆ ಕವನ ವಾಚನ ಮಾಡಿದ್ರು.
ನಾನು ಹೇಳೋದು ಇಷ್ಟೇ, ಮೊನ್ನೆ ವಿಧಾನಸೌಧದಲ್ಲಿ ಹೇಳಿದೆ, 5 ಬೆರಳು ಸೇರಿ ಒಂದು ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗ್ಯಾರಂಟಿ ಆಯಿತು.
ಅರಳಿದ ಕಮಲ ಹೂವು ಇದನ್ನು ನೋಡಿ ಉದುರಿ ಹೋಯಿತು. 5 ಗ್ಯಾರಂಟಿ ನೋಡಿ ಮಹಿಳೆ ಹೊತ್ತ ತೆನೆ ಎಸೆದು ಹೋದಳು. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಭುತ್ವ ಆಯಿತು. ಇದಾಯ್ತೋ ಇಲ್ಲೋ ಅಷ್ಟೇ ನಾನು ನಿಮ್ಗೆ ಕೇಳ್ತಾ ಇರೋದು.
ಇದೇ ಕಾರ್ಯಕ್ರಮದಲ್ಲಿ ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ನಡುವಿನ ಬಣ ರಾಜಕೀಯ ಸ್ಫೋಟಗೊಂಡಿದೆ. ವರಸೆಯಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿಗೆ ಮೊಮ್ಮಗನಾಗಬೇಕಿರೋ ಬಸನಗೌಡ ಬಾದರ್ಲಿ ನಡುವೆ ಚುನಾವಣೆ ಪೂರ್ವದಿಂದಲೂ ಟಿಕೆಟ್ ವಿಚಾರವಾಗಿ ಗುದ್ದಾಟವಿತ್ತು. ಇದಾದ ಬಳಿಕ ಸಿಂಧನೂರು ಪಟ್ಟಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಸುಳಿವೇ ಇಲ್ಲ. ಇತ್ತ ಸರ್ಕಾರಗಳ ಬಗ್ಗೆ ಮಾತನಾಡಿದ CMSiddaramaiah, ಬರಗಾಲ ಇರೋದ್ರಿಂದ ಸರ್ಕಾರದ ಗ್ಯಾರಂಟಿಗಳು ಜನರಿಗೆ ಅನುಕೂಲ ಮಾಡಿಕೊಟ್ಟಿವೆ ಅಂದ್ರು. ಎಂದಿನಂತೆ ಮತ್ತೆ ಪ್ರಧಾನಿ ಮೋದಿ ವಿರುದ್ಧ ಹರಿಹಾಯ್ದ ಸಿದ್ದರಾಮಯ್ಯ, ಗ್ಯಾರಂಟಿಗಳ ಬಗ್ಗೆ ವ್ಯಂಗ್ಯವಾಡ್ತಿದ್ದ ಬಿಜೆಪಿಗರಿಗೆ ಅದನ್ನ ಸಹಿಸಲಾಗ್ತಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ, ಆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಾವು ಹೇಳಬೇಕು ಅಂತ ಕಿಡಿಕಾರಿದ್ರು.
ಬಿಜೆಪಿ ಅವರಿಗೆ ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಹೇಳ್ಬೇಕು, ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೀವಿ. ಬಹುಶಃ ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರಿನಲ್ಲಿ ಇಷ್ಟೊಂದು ಕಾರ್ಯಕ್ರಮ ಆಗಿದೆಯಲ್ಲ, ಏನ್ರಿ ಆರ್ಥಿಕ ದಿವಾಳಿಯಾಗಿರೋ ರಾಜ್ಯದಲ್ಲಿ ಸಾಧ್ಯನಾ? ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ಮಿಸ್ಟರ್ ನರೇಂದ್ರ ಮೋದಿಜಿ, ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ನೀವೇನು ಸುಳ್ಳು ಹೇಳಿದ್ರಿ ಅದು ಸಾಧ್ಯ ಆಗಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದು, ನಾನು ಬಂದಿದ್ದೆ ಚುನಾವಣಾ ಪೂರ್ವದಲ್ಲಿ, ಇಲ್ಲೇ ನಾ ಸಭೆ ನಡೆದ್ದು, ಅಲ್ಲಿ ಆ ಕಡೆ ನಡೀತು.
ತಿಮ್ಮಾಪುರ ಏತ ನೀರಾವರಿ ಯೋಜನೆ ಲೋಕಾರ್ಪಣೆಗೊಂಡ ಖುಷಿಯಲ್ಲಿ ರೈತರು CMSiddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬೆಳ್ಳಿ ಗದೆಯನ್ನು ನೀಡಿ ಅಭಿನಂದನೆ ಸಲ್ಲಿಸಿದ್ರು. Anil Kumar, Zee Kannada News, Raichur.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.